ಡೈನೋ ವರ್ಲ್ಡ್ ತುಂಬ ಇಷ್ಟ ಆಯಿತು, ಸೂಪರಾಗಿತ್ತು.
ಬೇಕು. ನೆಕ್ಸಸ್ ಶಾಂತಿನಿಕೇತನ್ ಅವರು ತುಂಬ ಯೂನಿಕ್ ಆಗಿ ಇದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಟೆಂತ್ ಜಾನ್ ತನಕ ಇದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನನ್ನ ಹೆಸರು ಶ್ಯಾಮ್ಲಿ. ನಾವು ಕೋಲಾರಿಂದ ಬಂದಿದ್ದೀವಿ. ಈ ಡೈನೋ ವರ್ಲ್ಡ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಇನ್ಸ್ಟಾ ಅಲ್ಲಿ ರೆಫರೆನ್ಸ್ ಸಿಕ್ತು ನಮಗೆ. ಇದಕ್ಕೋಸ್ಕರನೇ ನಾವು ಕೋಲಾರಿಂದ ಟ್ರಾವೆಲ್ ಮಾಡಿ ನೆಕ್ಸಸ್ ಶಾಂತಿನಿಕೇತನ್ ಮಾಲ್ಗೆ ಬಂದಿದ್ದೀವಿ. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ, ತುಂಬ ರಿಯಲಿಸ್ಟಿಕ್ ಇದೆ. ಡೈನೋಸರಸ್ ಮೂಮೆಂಟ್ಸು ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೋಸ್ಕರ ಬಂದಿರೋದು ತುಂಬ ವರ್ತ್ ಅನಿಸ್ತಾ ಇದೆ. ರಿಯಲ್ ಲೈಫ್ ನಾವು ರಿಯಲ್ ಲೈಫ್ ಅಂತಲೂ ನಾವು ಯಾರೂ ಡೈನೋಸರಸ್ನೇ ನೋಡಿಲ್ಲ. ಬಟ್ ಇಲ್ಲಿ ಬಂದಾಗ ರಿಯಲ್ ಆಗಿ ನೋಡ್ದಂಗೆ ಎಕ್ಸ್ಪೀರಿಯನ್ಸ್ ಫೀಲ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಬೇಕು. ನೆಕ್ಸಸ್ ಶಾಂತಿನಿಕೇತನ್ ಅವರು ತುಂಬ ಯೂನಿಕ್ ಆಗಿ ಇದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಟೆಂತ್ ಜಾನ್ ತನಕ ಇದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
Like I came here on basis, basis of when I saw in Insta, and I felt this experience was very good. It, it looks like real. Uh, It looks like realistic. When I saw this dinosaurs, I got the best experience ever before. And and this movements and all the was good.
What would you like to tell for the people?
Like uh, pe- people must uh, come and go visit this must and should. Even the kids. Uh, for kids.
Hi, uh, my name is Vikram and this is my son uh, Vedant. Um, this is actually a very unique experience uh, thanks to Nexus Shantiniketan and Dinoverse. I, I don't think I've seen something like this in Bangalore before. And uh, I'm trying to, you know, teach my son about dinosaurs and all the names. He thinks all of these are real dinosaurs, so still trying to uh, get him to enjoy this. But this is a very great experience.